ವೇದಿಕೆಯ ಒಂದು ಸಿದ್ಧತೆಗಾಗಿ ಅಷ್ಟೇ ಸಮಯ. ತದನಂತರದಲ್ಲಿ ನೇರವಾಗಿ ಈ ಒಂದು
Thank you.
Shampoo conditioner B S B M S Kadamba almost ಎಲ್ಲ ಮೆಡಿಕಲ್ ಶಾಪು ಸಿರ್ಸಿಯಲ್ಲಿ ಅಥವಾ ಉಡುಪಿ ಭಾಗ ಎಲ್ಲ ಕರಾವಳಿ ಕರ್ನಾಟಕ ಎಲ್ಲ ಭಾಗದಲ್ಲೂ ಕೂಡ aloe vera shampoo with conditioner ಎರಡು ಎರಡು ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ನಾನು ನಿನ್ನೆ ಸಹ ತಗೊಂಡಿದ್ದೆ.
ಎರಡು ಕೆಲಸ ಒಂದರಲ್ಲೇ ಆಗುತ್ತೆ.
ಓ ತಿಳಿದೀನಿ. Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸಿರ್ಸಿಯಲ್ಲಿ ಆಲೆಮನೆ ಹಬ್ಬ ನಡೀತಾ ಇದೆ. ರೋಟರಿ ಆಹಾರ ಮೇಳ ಮತ್ತು ಆಲೆಮನೆ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ಟಾರ್ಟ್ ಆಗಿದೆ. ಇಪ್ಪತ್ತೆರಡರಿಂದನೂ ಸ್ಟಾರ್ಟ್ ಆಗಿದೆ, ಇಪ್ಪತ್ತಾರವರೆಗೆ ಇದೆ, ಮಂಡೆವರೆಗೆ. ಶಿರ್ಸಿಯಲ್ಲಿ ಆಲೆಮನೆ ಹಬ್ಬ ಆದಾಗ ಹೇಳಿ ಅಂತ ಕೆಲವು ಜನ ಕೇಳ್ತಾ ಇದ್ರಿ. ಸೊ ನಾ ಇವತ್ತು ಹೇಳ್ತಾ ಇದ್ದೀನಿ, ಇನ್ನು ಮೂರು ದಿನ ಇದೆ. ನೀವು ಕೂಡ ಹೋಗಿ ಕಬ್ಬಿನ ಹಾಲನ್ನು ಕುಡಿದು, ಹಾಗೆ ಅದ್ರ ಜೊತೆ ಸ್ನ್ಯಾಕ್ಸನ್ನು ತಿಂದು, ಆಮೇಲೆ ಒಂದಷ್ಟು ಕಾರ್ಯಕ್ರಮಗಳೆಲ್ಲ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದನ್ನು ನೋಡಿ ಎಂಜಾಯ್ ಮಾಡ್ಬೋದು. ಎಂಟ್ರಿ ಫೀಸ್ ಬಂದುಬಿಟ್ಟು ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ. ಆಮೇಲೆ ಫುಡ್ಗೆ ಮತ್ತು ಕಬ್ಬಿನ ಹಾಲಿಗೆಲ್ಲ ಎಕ್ಸ್ಟ್ರಾ ಇರುತ್ತೆ ಒಳಗಡೆ. ಬನ್ನಿ ಇವಾಗ ನೋಡ್ತಾ ಹೋಗೋಣ ಏನೆಲ್ಲ ಸ್ಟಾಲ್ ಬಂದಿದೆ ಅಂತ.
ದಯಮಾಡಿ ಒಂದು ಪುಟ್ಟ ಅನೌನ್ಸ್ಮೆಂಟು. ವಿನೋದ್ ಮಾರ್ಯದಣ್ಣವರ ಐಕಾದಿರುವಂತಹ
ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಳ್ತಾ ಬಂದಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಅದೇ ರೀತಿ ಕಳೆದ ಗ್ಯಾಪ್ ಆಗಿತ್ತು ಕೋವಿಡ್ ಟೈಮಲ್ಲಿ. ಐದು ವರ್ಷಗಳಿಂದ ನಮ್ಮ ರೋಟರಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇವೆ.
ನೋಡ್ತಾ ಇರ್ಬೋದು ಏನೆಲ್ಲ ಸ್ಟಾಲ್ ಬಂದಿದೆ ಅಂತ. ಹಾಗೆ ಅವತ್ತಿನ ದಿನ ಡಾಗ್ ಶೋ ಕೂಡ ಇತ್ತು.
ಇಲ್ಲಿ ನಮ್ಮ ಸೊಸೈಟಿಯ ಆರ್ಟಿಸ್ಟ್ ಜೊತೆಗೆ ಉಳಿದಂತಹ ಹಣದಲ್ಲಿ ನಾವು ಮುಂದಿನ ದಿನಗಳಲ್ಲಿ
ಫಸ್ಟ್ ಡೇ ನಾವು ಹೋಗಿರೋದು.
ಹೆಸರೇನು?
ಮೊದಲನೇ ದಿನ ನಾವು ಇವತ್ತು ಈಗಾಗಲೇ ಡಾಗ್ ಶೋನಿಂದ
Hi Mac.
ಡಾಗ್ ಶೋ ಇದೆ ಅಂತ ಹೇಳಿದ್ನಲ್ಲ, ಸೊ ಎಲ್ಲರೂ ಡಾಗ್ ತಗೊಬರ್ತಾ ಇದ್ರು.
ಚೈನಾದಿಂದ ಡಾಗ್ ಬಂದಿದ್ದಾರೆ.
ಇದು ಅಗ್ರೆಸಿವ್ ಇತ್ತಂತೆ.
ನಿಮಗೆ ಈ ಡಾಗ್ ಶೋವನ್ನು ತೋರಿಸಲಿಕ್ಕೆ.
ನಾನು ಜಸ್ಟ್ ಟಚ್ ಮಾಡೋಕೆ ಹೋದರೆ ಹಾಗೆ ಜಂಪ್ ಮಾಡಿಬಿಡ್ತು.
ನಂತರ ವಿವಿಧ ಇಂತಹ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ನಾಳೆ ಕೊಡ್ತೇವೆ. ಹೆಮ್ಮೆಯ ಆರ್ಟಿಸ್ಟ್ಗಳಾದಂತಹ ದಿನೇಶ್ ಮುತ್ತುಮಗಳು ಇವರೆಲ್ಲರ ಕಾರ್ಯಕ್ರಮವನ್ನು ಕೂಡ ನಾವು ಒಂದು ದಿನ ನೋಡ್ತಾ ಇದ್ದೀವಿ.
ಫಸ್ಟ್ ಡೇ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ. ಹಾಗೆ ಕೆಲವೊಂದು ಸ್ಟಾಲ್ ಎಲ್ಲ ಖಾಲಿ ಇದೆ, ನೋಡ್ತಾ ಇರ್ಬೋದು.
ಅದರ ಜೊತೆಗೆ uttarakannada, ಈಸ್ಟ್ uttarakannada ದೇವದಾರುಗಳ ಸ್ಪರ್ಧೆ ಅನ್ನ ಕೂಡಿದಂತಹ ಸಿಂಗಿಂಗ್ ಇರ್ಬೋದು, ಡ್ಯಾನ್ಸಿಂಗ್ ಇರ್ಬೋದು, ಇನ್ನು ಅನೇಕ ಮನರಂಜನಾ ಭಾಗವಹಿಸಿ ನಮಗೆ ಹುರಿದುಂಬಿಸಬೇಕಂತ ಕೇಳ್ಕೊಳ್ತಾ.
Nine fifty, eight fifty, okay.
ಆಲೆಮನೆ ಉತ್ಸವದ ಸಂಚಾಲಕರಾದಂತಹ ಡಾಕ್ಟರ್ ದಿನೇಶ್ ಹೆಗಡೆ ಅವರಿಗೆ ಈಗ ವೇದಿಕೆಯ ಗಣ್ಯರೆಲ್ಲರೂ ಸೇರಿಕೊಂಡು ಜ್ಯೋತಿಯನ್ನ ಬೆಳಗುವುದರ ಮೂಲಕ ವಿದ್ಯುಕ್ತ ಉದ್ಘಾಟನೆಗೆ ಅಣಿಯಾಗಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
Full ಸೆಟ್ಟಾ ಇದು? ಫುಲ್ ಸೆಟ್ಟಾ? ಫುಲ್ ಹ್ಞೂ.
ಅದರಲ್ಲೂ ವಿಶೇಷವಾಗಿ ಉದ್ಘಾಟಕರಾಗಿ ಆಗಮಿಸಿದಂತಹ ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಜಿಲ್ಲೆ ಮೂವತ್ತೊಂದು ಎಪ್ಪತ್ತರ ಮಾಜಿ ಪ್ರಾಂತಪಾಲರಾದಂತಹ ಡಾಕ್ಟರ್ ಗಿರೀಶ್. ಆಲೆಮನೆ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರು ವಿದ್ಯುಕ್ತವಾಗಿ ಉದ್ಘಾಟನೆ
Thank you.
ದೀಪದಿಂದ ನಿರ್ವಹಿಸೋಣ.
ಆಲೆ ಮನೆ ಉತ್ಸವವನ್ನ ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಜಿಲ್ಲೆ ಮೂವತ್ತೊಂದು ಎಪ್ಪತ್ತರ ಮಾಜಿ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಗಿರೀಶ್ ಮಾಸೂರ್ಕರ್ ಹಾಗೂ ವೇದಿಕೆಯ ಎಲ್ಲ ಗಣ್ಯರಿಗೂ ಈ ಒಂದು ಸಂದರ್ಭದಲ್ಲಿ ಈ ಉತ್ಸವವನ್ನ ಸಂಭ್ರಮದಿಂದ ಉದ್ಘಾಟಿಸಿಕೊಟ್ಟಿದ್ದಕ್ಕಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ಇದು ವಿದ್ಯುಕ್ತವಾಗಿ ಈ ಒಂದು ಎನ್ನುವುದನ್ನು ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿ ಸಂಘಟಕರೆಲ್ಲರ
ಎಷ್ಟು ಸಾರಿ ಎಲ್ಲ? ಹ್ಞೂ ಹ್ಞೂ ಎಷ್ಟಿದು? ನೈನ್ ಫಿಫ್ಟಿನಾ? ಎಲ್ಲಿಂದ ಬಂದಿರೋದು? ಧಾರವಾಡ. ಹಲೋ, ಹಾಯ್.
ಹಾಯ್, ಮತ್ತೆ
ಪರವಾಗಿ ವಿನಂತಿಸ್ತಾ ಇದ್ದೇನೆ.
<laughs> ಫೈನ್.
ನಮ್ಮ ಸದ್ಗುರು ಆ್ಯಡ್ ಮಾಡಿ ಮಾರ್ರೆ.
<laughs> ಹಾಂ,
ನಿಮ್ಗೆ ಸೋಪ್ ಕೊಡುವ,
ಸದ್ಗುರು. ಓಕೆ.
ಸೋಪ್ ಕೊಡಿ ಒಂದು. ಸದ್ಗುರು ಇರೋದ ಅಲ್ಲ, ಅದೇ ಹೊಸದು ಫೇಸ್ ವಾಶ್ ಬಂದಿದೆ ಅಷ್ಟೇ.
ಏನು ಹೊಸದಾ ಇದು? ಹಾಂ, ಗ್ರಾಮ್ ಫ್ಲೋರ್. ಹ್ಞೂ, ಓಕೆ.
ಇಲ್ಲ, ಅಲ್ಲ ಬೇರೆ ಶಾಂಪೂ ವಿತ್ ಕಂಡೀಷನರ್ ನೀವು ಯೂಸ್ ಮಾಡಿದ್ರಲ್ಲ ಲಾಸ್ಟ್ ಟೈಮ್, ಶಾಂಪೂ ವಿತ್ ಕಂಡೀಷನರ್ ನಿಮ್ಮ ಕೂದಲು ಚೆನ್ನಾಗಿದೆ ನೋಡಿ.
ಹಾಂ, ಮಾಡಿದೆ, ಚೆನ್ನಾಗಿದೆ. ಹೌದು ಹೌದು. ಹ್ಞೂ. ಹೋ ಹೋ.
Shampoo with conditioner T S S T M S Kadamba almost ಎಲ್ಲ ಮೆಡಿಕಲ್ ಶಾಪು ಸಿರ್ಸಿಯಲ್ಲಿ ಅಥವಾ ಸಿರ್ಸಿ ಭಾಗ ಎಲ್ಲ ಕರಾವಳಿ ಕರ್ನಾಟಕ ಎಲ್ಲ ಭಾಗದಲ್ಲೂ ಕೂಡ aloe vera shampoo with conditioner ಎರಡು ಎರಡು ಚೆನ್ನಾಗಿದೆ ಅಲ್ಲ, ಎರಡು ಕೆಲಸ ಒಂದರಲ್ಲೇ ಆಗುತ್ತೆ.
ಹಾಂ. ಹ್ಞೂ, ಚೆನ್ನಾಗಿದೆ. ನಾನು ಹಿಂದಿನ ಸಲ ತೊಗೊಂಡಿದ್ದೆ. ಹೌದು. ಹ್ಞೂ, ಓಕೆ.
ರೇಟ್ ಕೂಡ ತೊಂಬತ್ತು ರೂಪಾಯಿ ಅಷ್ಟೇ ಟೂ ಹಂಡ್ರೆಡ್ ಎಮ್ ಎಲ್ಗೆ.
ಹಾಂ, ಅಲ್ಲ
Thank you support ಮಾಡಿದ್ದಕ್ಕೆ.
ನೋಡ್ತಾ ಇರ್ಬೋದು ಸ್ಯಾಂಡಲ್ಸು, ಆಮೇಲೆ ಕೃಷಿಗೆ ಸಂಬಂಧಪಟ್ಟಿದ್ದು ಉಪಕರಣಗಳದ್ದು ಸ್ಟಾಲ್ ಇದೆ. ಆಮೇಲೆ ಫೋಟೋ ಫ್ರೇಮ್ ಅಂತೆ.
ಕೂಡ ಇದರಲ್ಲಿ ಕೊಡಲಾಗುವುದು ಅಂತ ನಾನು ತಿಳಿತಾ ಇದ್ದೇನೆ. ತಿಳಿಸಿ ಹೇಳ್ಬೋದು, ಅವು ನಾಯಿಗಳು, ಪ್ರಾಣಿಗಳು, ಅವು ಡಿಪ್ರೆಷನ್ ಇದ್ರೆ ಆಡಿದ್ರೆ ಡಿಪ್ರೆಷನ್ ಹೋಗ್ತದೆ ಅಂತ ಹೇಳ್ಬೋದು.
ಹಾಯ್, ಹಾಂ, ಆರಾಮ್.
ಮೆಡಿಕಲ್ ಸೊ ಈ ರೀತಿ ಒಂದು ಒಳ್ಳೆ ಕೆಲಸ ಸಮಾಜಮುಖಿಯಾಗಿ ಸಮಾಜಕ್ಕಾಗಿ ಮಾಡುವಂತ ಕೆಲಸ ಮತ್ತು ಇಡೀ ರೀತಿಯಲ್ಲಿ ನಮ್ಮ ಕೆ ಡಾಕ್ಟರ್ ಅವರು
ಎಲ್ಲಿಂದ ಬಂದಿರೋದು? ಹಾಂ ಹಾಂ. ಹಲೋ, ಹಾಯ್ ಹಾಯ್. ಎಲ್ಲ ಹೊಂಟ್ಬಿಟ್ರೆ ಹಂಗೆ ಅಂಟ್ರ ಡಾಗ್ ಶೋ ಮುತ್ತ. Me and my friends.
ಬಹುಶಃ ನಾನು ಈ
ಇವರೆಲ್ಲ ಯುಕ್ತಲ್ ಫ್ರೆಂಡ್ಸು. ಯುಕ್ತ ಮಾತ್ರ ಅಪ್ಪನ ಜೊತೆ ಮುಂದೆ ಹೋಗಿದ್ಲು, ಆಮೇಲೆ ಸಿಕ್ಕಿದ್ಲು.
ಹಾ.
ಕಾರ್ಯಕ್ರಮ ಮುಕ್ತಾಯ ಆಗಲಿದೆ ಕೆಲವೇ ನಿಮಿಷಗಳಲ್ಲಿ.
Yukta and Yukta friends here.
ಉತ್ಸವ ಒಂದು ಫಂಡ್ ರೈಸಿಂಗ್ ಇವೆಂಟ್. ಈ ಉತ್ಸವದಲ್ಲಿ ಏನು ಹಣಕಾಸಿನ ಫಂಡ್ ರೈಸಿಂಗ್ ಆಗತ್ತೆ, ಅದನ್ನ ಸಿರ್ಸಿ ಕ್ಲಬ್ ಕಳೆದ ನಾಲ್ಕು ವರ್ಷಗಳಿಂದ ಸಮಾಜಮುಖಿ ಕೆಲಸಗಳಲ್ಲಿ ಶಾಲೆ ಆಶ್ರಯದ ಮೂಲಕ ಮುಂದಿನ ಆರು ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ನಿಮ್ಮ ಆಲೆಮನೆ ಉತ್ಸವ ನಡೀಲಿ.
ಗಣ್ಯರಿಗೆ ನೆನಪಿನ ಕಾಣಿಕೆಯನ್ನು ನೀಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮದ ತರುವಾಡಿದ್ದು ಮಿಸ್ಟರ್ uttarakannada ಬಾಡಿ ಬಿಲ್ಡಿಂಗ್ ಸ್ಪರ್ಧೆ ಇದೆ. ಆಮೇಲೆ ಭಾನುವಾರ ದಿನ ಮಿಸ್ uttarakannada ಸೌಂದರ್ಯ ಸ್ಪರ್ಧೆ ಇದೆ. ಒಂದಕ್ಕಿಂತ ಒಂದು ಆಕರ್ಷಕವಾದಂತಹ ಸ್ಪರ್ಧೆಗಳು, ಮನರಂಜನಾ ಕಾರ್ಯಕ್ರಮ ಅಂತೂ ನಿತ್ಯವೂ ಇರುತ್ತದೆ. ವಿಶೇಷವಾದಂತಹ ಆಕರ್ಷಣೆ ಶ್ರೀಯುತ ರವಿ ಮುರೂರ್ ಅವರ ಒಂದು ರಸಮಂಜರಿ, ಹಾಗೆಯೇ ನಮ್ಮ ವಿದ್ವಾನ್ ವಿದುಷಿ ರೇಖಾ ಭಟ್ ಅವರ ಸಂಗೀತ ಕಾರ್ಯಕ್ರಮ. ಅದೇ ರೀತಿ
ನೋಡ್ತಾ ಇರ್ಬೋದು ಒಳಗಡೆ ಹೇಗಿದೆ ಅಂತ. ಸ್ಟೇಜಲ್ಲಿ ಉದ್ಘಾಟನಾ ಸಮಾರಂಭ ನಡೀತಾ ಇದೆ, ಮೊದಲನೇ ದಿನ ಆಗಿರೋದ್ರಿಂದ. ಆಮೇಲೆ ಏನಾದ್ರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ ನೆಕ್ಸ್ಟ್ ಎಲ್ಲ ಅಂತ ಅನೌನ್ಸ್ ಮಾಡ್ತಾ ಇದ್ರು. ಆರಾಮಲ್ಲ? ಹಾಯ್. ಹಾ ಹಾ. ಜೋರಾ ಆಲೆಮನೆ ಹಬ್ಬ?
ಈ ಒಂದು ತಂಡದಿಂದ ಅತ್ಯಾಕರ್ಷಕ ಶ್ವಾನ ಪ್ರದರ್ಶನ, ಚಿಕ್ಕ ಪುಟ್ಟ ವೇದಿಕೆಯ ಒಂದು ಸಿದ್ಧತೆಗಾಗಿ ಅಷ್ಟೇ ಸಮಯ. ತದನಂತರದಲ್ಲಿ ನೇರವಾಗಿ ಈ ಒಂದು ಶ್ವಾನ ಪ್ರದರ್ಶನ.
ಈ ಕೌಂಟ್ರಲ್ಲಿ ತಿಂಡಿಗಳನ್ನು ಮತ್ತು ಕಬ್ಬಿನ ಹಾಲನ್ನೆಲ್ಲ ಸರ್ವ್ ಮಾಡ್ತಾ ಇದ್ರು. ರೋಟರಿ ಕ್ಲಬ್ ಅವರು ಹಾಗೆ ಇನ್ನರ್ ವೀಲ್ ಕ್ಲಬ್ ಅವರು ಎಲ್ಲರೂ ಸೇರಿ ಮಾಡ್ತಾ ಇರೋದು ಇದು. ಆಗಲೇ ಹೇಳಿರೋ ಹಾಗೆ ಇದೊಂದು ಫಂಡ್ ರೈಸಿಂಗ್ ಇವೆಂಟ್ ಆಗಿರುತ್ತೆ, ಪ್ರತಿ ವರ್ಷನೂ ಕೂಡ ಮಾಡ್ತಾರೆ. ಹ್ಮ್. ಓ ತಿಂದಿದ್ದೀನಿ. ಚಲೋ ಅಜ್ಜ. ಕೌಂಟರ್ ನೋಡಿದಾಯ್ತು. ಹಾಗೆ ಸ್ಟೇಜಲ್ಲಿ ಕೂಡ ಕಾರ್ಯಕ್ರಮ ನಡೀತಾ ಇದೆ.
ಜೈ ಹಿಂದ್,
ಇವಾಗ ಒಳಗಡೆ ಫುಲ್ಲು ತಿಂಡಿ ಸ್ಟಾಲ್ ಎಲ್ಲ ಇದೆ, ಒಂದು ರೌಂಡ್ ನೋಡ್ಕೊಂಡು ಬರೋಣ.
ಜೈ ಭಾರತ್.
ಹಾಗೆ ತುಂಬ ಜನ ಸಿಕ್ಕಿ ಮಾತಾಡ್ಸಿದ್ದು ತುಂಬಾ ಖುಷಿ ಆಯಿತು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋಗಳನ್ನು ನೋಡ್ತಾ ಇರಿ, ಹೆಚ್ಚು ಹೆಚ್ಚು ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡ್ಕೊಳ್ಳಿ.
ಇದು ಒಂದು ವರ್ಷ ಟ್ರೈನಿಂಗ್ ತಗೊಂಡೈತೆ ಮಧ್ಯಪ್ರದೇಶದಲ್ಲಿ.
ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ಫಾಲೋ ಕೂಡ ನನಗೆ ಬೂಸ್ಟ್ ಆಗುತ್ತೆ, ಒಂದು ಮೋಟಿವೇಶನ್ ಸಿಗುತ್ತೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ.
ನಮಸ್ತೆ. ಹಾ, ಆರಾಮ. ಮಸ್ತಲ್ರ
ನಿಮ್ಮ ಕಾಮೆಂಟ್ಸ್ ಕೂಡ ಅಷ್ಟೇ.
ಇದು ಆರ್ ತಿಂಗಳಿದ್ದಾಗ್ಲೇ ಇವ್ರ ಕೈಗೆ ಸೇರಿರೋ ನಾಯಿ ಇದು.
ಬೆನಕನ ಉಂಟಾ? ಹ್ಮ್. ನಾ ಬಂದ್ಮೇಲೆ ಲಾಕ್ ಮಾಡ್ದಿದ್ರೆ ಆಗ್ತದ್ಯಾ?
ಒಂದು ಸಾರಿ ಈ ನಾಯಿನ ಅವ್ರ ಹ್ಯಾಂಡ್ಲರ್ ಜೊತೆ ತಗೋ
ನಮ್ಮ ಬೆನಕ ಎಲೆಕ್ಟ್ರಾನಿಕ್ಸ್ ಸ್ಟಾಲ್ ಕೂಡ ಇದೆ, ನೋಡ್ತಾ ಇರ್ಬೋದು. ಹಾಗೆ ಪಕ್ಕಕ್ಕೆ ಒಂದು ಎಲ್ ಇ ಡಿ ಟಿ ವಿ ಹೊಸದೊಂದು ಲಾಂಚ್ ಆಗಿದೆ ಅಂತೆ, ಅದನ್ನು ಕೂಡ ತೋರಿಸಿದ್ರು. ಆಮೇಲೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಶಾಪ್ಗೆಲ್ಲ ವಿಸಿಟ್ ಮಾಡಿ ನೋಡಿ ನೀವು.
ಓ, ಮಾಡುವ.
ಅವ್ರ ಮಾತ್ ಮಾತು ಮಾತ್ರ ಕೇಳುತ್ತೆ ಅದು, ಬೇರೆ ಯಾರ ಮಾತು ಕೇಳಲ್ಲ.
ಇನ್ನೂ ಮೂರು ದಿನ ಸ್ಟಾಲ್ ಇರುತ್ತೆ, ಇಂಟ್ರೆಸ್ಟ್ ಇದ್ದವರು ವಿಸಿಟ್ ಮಾಡಿ. ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಸಾಕಷ್ಟು ತಿಂಡಿಗಳ ಸ್ಟಾಲ್ ಇದೆ.
ನೋಡಿ, ಎಲ್ಲಿ ಬೇಕಾದ್ರೂ ಇಡ್ತಾರೆ, ಅವ್ರು ನೋಡ್ಕೊಳ್ಳಿ, ಅದು ಕರೆಕ್ಟಾಗಿ ಬಂದು ಫೈಂಡ್ ಮಾಡುತ್ತೆ ಅದು.
ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಸಿರ್ಸಿಯ ರೋಟರಿ ಆಹಾರ ಮೇಳ ಮತ್ತು ಆಲೆಮನೆ ಉತ್ಸವದ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಯಾರೆಲ್ಲ ಈ ಲಾಗಲ್ಲಿ ಬಂದಿದ್ದೀರಾ ಅಂತ ಕಾಮೆಂಟ್ ಮಾಡಿ ನನಗೆ ಹೇಳಿ. Thank you, thank you for watching. Bye bye.